ನಾನು ನಿಮ್ಮ ತಿಲಕ್ ರಾಜ್ ಮಾತಾಡ್ತಾ ಇದ್ದೇನೆ. ಇವತ್ತಿನ ಒಂದು ವಿಶೇಷವಾದ ಸಂಚಿಕೆ ನಮಗೆಲ್ಲ ಗೊತ್ತೇ ಇದೆ. ಚುನಾವಣೆ, ಲೋಕಸಭಾ ಚುನಾವಣೆ ಮುಗ್ದೋಗಿದೆ. ಸಮ್ಮಿಶ್ರ ಸರ್ಕಾರ ಆಡಳಿತಕ್ಕೆ ಬಂದಿದೆ. ಬಿಜೆಪಿ ಮತ್ತು ಅದರ ಸಹಕೂಟ ಏನೇ ಇರಲಿ, ಅವರ ಒಂದು ಅಂಗಪಕ್ಷಗಳು ಇವತ್ತಿನ ದಿನ ದೆಹಲಿಯಲ್ಲಿ, ಅಂದರೆ 9/6/2024 ಭಾನುವಾರ ಸಂಜೆ 6:30ಕ್ಕೆ ಸರಿಯಾಗಿ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಂತಹ ಒಂದು ಸುದಿನ ಅಂತ ನೋಡ್ಬೋದು. ಈ ಮುಹೂರ್ತ ಭಾಗ ಅಂದರೆ ಇವತ್ತಿನ ಮುಹೂರ್ತ ಭಾಗ, ಪ್ರಮಾಣ ವಚನ ಸ್ವೀಕಾರ ಮಾಡುವಂತಹ ಮುಹೂರ್ತ ಭಾಗ ನಮಗೆ ತುಂಬ ಇಂಪಾರ್ಟೆಂಟ್. ಆ ಮುಹೂರ್ತ ಭಾಗ ಹೇಗಿದೆ, ಈ ಸರ್ಕಾರ 5 ವರ್ಷ ಆಡಳಿತ ನಡೆಸುತ್ತೋ ಅಥವಾ ಎಡವುತ್ತೋ, ಇಲ್ಲಿ ಯಾರಾದರೂ ಅವರಿಗೆ ಕೈ ಕೊಡ್ತಾರಾ ಅಥವಾ ವಿರೋಧಿಗಳು ಬರ್ತಾರಾ ಅಥವಾ 5 ವರ್ಷ ಇವರೇ ಪ್ರಧಾನಮಂತ್ರಿಯಾಗಿ ಇರ್ತಾರ, ಇದೆಲ್ಲವನ್ನು ನಾವು ಮುಹೂರ್ತ ಭಾಗದಲ್ಲಿ ಒಂದು ಪಕ್ಷಿ ನೋಟವನ್ನು ನೋಡ್ಬೋದು. ಆ ಮುಹೂರ್ತ ಭಾಗ ಅಂದರೆ ರಾಜ, ರಾಜ ಅಂದರೆ ಪ್ರಧಾನಿ, ರಾಜ ಕೂರ್ತಕ್ಕಂತಹ ಮುಹೂರ್ತ ಭಾಗ ಈ ಹಿಂದಿನ ಕಾಲದಿಂದ ಇದು ಬಂದಿದೆ. ಮುಹೂರ್ತ ಭಾಗ ನೋಡಿ, ಪಂಚಾಂಗ ನೋಡಿನೇ ಹಿಂದಿನ ಕಾಲ ರಾಜರು ಕೂಡ ಪಟ್ಟಾಭಿಷೇಕ ತಗೋತಾ ಇದ್ರು. ಸೊ ಅದು ಮುಂದುವರೆದೀಗ ರಾಜಕೀಯದಲ್ಲೂ ಕೂಡ ಹಾಗೆ ಯಾವುದಾದ್ರೂ ಒಂದು ಪಟ್ಟವನ್ನು ಅಲಂಕರಿಸಬೇಕಿದ್ರೆ, ಇವತ್ತು ನರೇಂದ್ರ ಮೋದಿ ಅವರು ಪ್ರಮಾಣ ವಚನ ಸ್ವೀಕರಿಸಬೇಕಿದ್ರೆ ಅವರು ಕೂಡ ಪಂಚಾಂಗವನ್ನ ತಿಳಿದವರ ಹತ್ರ, ಜ್ಞಾನಿಗಳ ಹತ್ರ ಕೇಳ್ಬಿಟ್ಟೆ ಅವರು ಕೂಡ ಇವತ್ತಿನ ಒಂದು ಸುದಿನ ದಿನ ಇವತ್ತೇ ಯಾಕೆ ಫಿಕ್ಸ್ ಮಾಡಿದ್ರು ಅದು ಕೂಡ ನೋಡೋಣ. ಈ ಸರ್ಕಾರ ಯಾವ ರೀತಿ 5 ವರ್ಷ ಆಡಳಿತವನ್ನು ನಡೆಸಬಹುದು, ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರು 5 ವರ್ಷ ಪೂರ್ಣಗೊಳಿಸ್ತಾರ, ಎಲ್ಲ ವಿಚಾರವನ್ನ ಇವತ್ತಿನ ಮುಹೂರ್ತ ಭಾಗದ ಸಂಚಿಕೆಯಲ್ಲಿ ನೋಡೋಣ. ಸೊ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇವತ್ತಿನ ಒಂದು ಚಾರ್ಟ್ ನಮ್ಮ ಕಣ್ಣ ಮುಂದೆ ಇದೆ. ಇವತ್ತಿನ ಚಾರ್ಟ್ ಅದು ಅಂದರೆ 9/6/2024 ಟೋಟಲ್ ಮಾಡಿದಾಗ ನನಗೆ 9 + 5 ಕೋಡ್ ಬರುತ್ತೆ. 6:30 ಪ್ರಮಾಣ ವಚನ ಅಂದರೆ 6 ಗಂಟೆಯಿಂದ 30 ನಿಮಿಷ ಆ ಅವಧಿಯಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ. ಆವತ್ತಿನ ಕುಂಡಲಿ ಅಂದರೆ ಇವತ್ತಿನ ಕುಂಡಲಿ, ಅವ್ರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಕ್ಕಂತಹ ನರೇಂದ್ರ ಮೋದಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಕ್ಕಂತಹ ದಿನದ ಕುಂಡಲಿ ಇವತ್ತು ನೋಡ್ಬೋದು. ಇಲ್ಲಿ ಲಗ್ನ ಬಂದ್ಬಿಟ್ಟು ನೋಡಿ, ಒಂದನೇ ಮನೆ ಲಗ್ನ ವೃಶ್ಚಿಕ ಲಗ್ನ ಬಂದಿದೆ. ಅದೇ ರೀತಿ ರಾಶಿ ಬಂದ್ಬಿಟ್ಟು ನಮಗೆ ಕಟಕ ರಾಶಿ ಪುನರ್ವಸು ನಕ್ಷತ್ರ ಬಂದಿದೆ. ಕಟಕ ರಾಶಿ ಪುನರ್ವಸು ನಕ್ಷತ್ರ ಅಂದ್ರೆ ಪುನರ್ವಸು ನಕ್ಷತ್ರ ಗುರುವಿನ ನಕ್ಷತ್ರದಲ್ಲಿ ಇವತ್ತು ನರೇಂದ್ರ ಮೋದಿಯವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಾರೆ. ಸೊ ನಾವು ಫಸ್ಟ್ ಆಗಿ ಇಂಪಾರ್ಟೆಂಟ್ ಯಾವುದಕ್ಕೆ ಕೊಡ್ತೇವೆ ಅಂದ್ರೆ ಲಗ್ನ. ನೋಡಿ, ಇಲ್ಲಿ ನೋಡಿ, ಅವರು ಲಗ್ನವನ್ನ ಸ್ಥಿರ ಲಗ್ನ ತಗೊಂಡಿದ್ದಾರೆ. ಯಾಕಂದ್ರೆ ಒಂದು ಸರ್ಕಾರ ನಡಿಬೇಕಿದ್ರೆ ಸ್ಥಿರಾಚರ ದ್ವಿಸ್ವಭಾವ ಲಗ್ನ ಅಂತ ಇದೆ. ಅದರಲ್ಲಿ ಯಾವುದೇ ಒಂದು ಸರ್ಕಾರ ಸ್ಥಿರವಾಗಿ ನಿಲ್ಬೇಕಿದ್ರೆ ಸ್ಥಿರ ಲಗ್ನದಲ್ಲಿ ನಾವು ಕೆಲಸವನ್ನು ಪ್ರಾರಂಭ ಮಾಡಿದಾಗ ಅದು ಸ್ಥಿರವಾಗಿ ನಿಲ್ಲುತ್ತೆ ಅಂತ ಒಂದು ನಂಬಿಕೆ. ಅದೇ ರೀತಿ ನರೇಂದ್ರ ಮೋದಿಯವರು ಕೂಡ ಸ್ಥಿರ ಲಗ್ನದಲ್ಲಿ ತನ್ನ ಒಂದು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಇಲ್ಲಿ ಲಗ್ನಾಧಿಪತಿ ಆಗಿರ್ತಕ್ಕಂಥವನು ಕುಜ. ನೋಡಿ, ಇಲ್ಲಿ ಲಗ್ನಾಧಿಪತಿ ಆಗಿರ್ತವನು ಕುಜ ತನ್ನ ಸ್ವಂತ ಮನೆಯಲ್ಲಿದ್ದಾನೆ. ಕುಜ ಎಲ್ಲಿದ್ದಾನೆ? ಇಲ್ಲಿ ಸ್ವಂತ ಮನೆಯಲ್ಲಿದ್ದಾನೆ. ಅದು ಕೂಡ ಒಂದು ಉತ್ತಮ ಅಂತ ಹೇಳ್ಬೋದು ಕುಜ. ಮುಂದಕ್ಕೆ ನೋಡೋಣ ಕುಜ ಯಾವ ನಕ್ಷತ್ರದಲ್ಲಿ ಕೂತಿದ್ದಾನೆ ಅಂತ. ಕುಜ ಆರನೇ ಮನೆಯಲ್ಲಿರುವುದು ಸೇವೆಗೆ, ಅಂದ್ರೆ ಜನಗಳ ಸೇವೆಗೆ ಇದು ಉತ್ತಮವಾದ ಸಮಯ, ಜನಗಳಿಗೆ ಒಂದು ಉತ್ತಮ ಆಡಳಿತ ಸಿಗ್ಬೋದು ಅಂತಹ ಒಂದು ಭಾವನೆಯನ್ನಿಟ್ಟು ಮಾಡಿದ್ದಾರೆ. ಅದೇ ರೀತಿ ನಾವಿಲ್ಲಿ ಇನ್ನೊಂದು ನಡೆಯುವುದು, ಇನ್ನೊಂದು ಏನು ನೋಡ್ತೇವೆ ಅಂದ್ರೆ, ಇಲ್ಲಿ ಲಗ್ನಕ್ಕೆ ಯಾವ ಶುಭ ಗ್ರಹಗಳ ದೃಷ್ಟಿ ಬಿದ್ದಿದೆ, ವೀಕ್ಷಣೆ ಮಾಡಿದೆ, ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಇಲ್ಲಿಂದ ಏಳನೇ ಮನೆಯಿಂದ ಗುರು, ಶುಕ್ರ, ಬುಧ, ಸೂರ್ಯ ಇದ್ದಾರೆ. ಸೂರ್ಯ ಅಂದ್ರೆ ಯಾರು? ಇಲ್ಲಿ 10ನೇ ಅಧಿಪತಿ. ಯಾಕಂದ್ರೆ 10ನೇ ಮನೆ ಸರ್ಕಾರ ಅಂತಾನು ನಾವು ಹೇಳ್ತೇವೆ. 11ನೇ ಲಾಭದ ಅಧಿಪತಿ ಆಗಿರ್ತಕ್ಕಂಥ ಯಾರು? ಶುಕ್ರ. ಇವರೆಲ್ಲರೂ ಕೂಡ ಜೊತೆಯಲ್ಲಿದ್ದಾರೆ. ಸೂರ್ಯ, ಬುಧ, ಗುರು, ಶುಕ್ರ ನಾಲ್ಕು ಗ್ರಹರು, ಚತುರ್ಥ ಗ್ರಹಗಳು ಏಳನೇ ಮನೆ ಅಂದ್ರೆ ಆಪೋಸಿಟ್ ಮನೆಯಲ್ಲಿ ಕೂತಿರ್ತಕ್ಕಂಥದ್ದು, ನೇರವಾಗಿ ದೃಷ್ಟಿ ಲಗ್ನಕ್ಕೆ ಬಿದ್ದಿರುವುದು, ಇದು ಕೂಡ ನಾವು ನೋಡ್ಬೋದು. ನೇರವಾದ ದೃಷ್ಟಿ ಲಗ್ನಕ್ಕೆ ಬಿದ್ದು ಇದು ಕೂಡ ಶುಭ ಲಕ್ಷಣ. ಯಾಕಂದ್ರೆ ಅಲ್ಲಿ ಸೂರ್ಯ, ಇಲ್ಲಿ ಸೂರ್ಯ ಮತ್ತೆ ಬುಧ ಜೊತೆಗಿರೋದು ಬುಧಾದಿತ್ಯ ಯೋಗ ಕೂಡ ಕನ್ವರ್ಟ್ ಆಗುತ್ತೆ ಅಲ್ಲಿ. ಅದೇ ರೀತಿ ಇನ್ನೊಂದು ವಿಚಾರ ನೋಡ್ಬೇಕಿದ್ರೆ ಶನಿ, ನಾಲ್ಕನೇ ಅಧಿಪತಿ ಶನಿ. ರಾಜಕೀಯಕ್ಕೆ ಅಲ್ಲಿ ಶನಿ ಅಂದ್ರೆ ನಮ್ಗೆ ಗೊತ್ತೇ ಇದೆ, ಅಲ್ಲಿ ಸ್ವಲ್ಪ ರಾಜಕೀಯದಲ್ಲಿ ಕನ್ನಿಂಗ್ಸ್ ಎಲ್ಲ ಇರುತ್ತೆ. ಅದೇ ರೀತಿ ರಾಜಕೀಯದಲ್ಲಿ ಗುಪ್ತ ವಿಚಾರಗಳೆಲ್ಲ ಇರುತ್ತೆ, ಅಲ್ಲಿ ಕಾಳೆಲಿಯವರು ತುಂಬ ಇರ್ತಾರೆ. ಆದರೆ ಈ ಶನಿ ಮಹಾರಾಜ ನಾಲ್ಕನೇ ಮನೆಯಲ್ಲಿ ಕೂತಿರೋದು ಕೂಡ ಅದು ಕೂಡ ತುಂಬಾನೇ ಶುಭಕರ. ಅದೇ ರೀತಿ ಪಂಚಮದಲ್ಲಿ ರಾಹು ಕೂತಿದ್ದಾನೆ. ಸೊ ರಾಹುವನ್ನು ನಾವು ಸ್ವಲ್ಪ ಕಪಟ ಅಂತ ಹೇಳ್ತೇವೆ, ಕನ್ನಿಂಗ್. ಸೊ ಆಡಳಿತದಲ್ಲಿ ಸ್ವಲ್ಪ ಪಕ್ಷದ ಒಳಗೇನೆ ಕಾಲೆಳ್ತಕ್ಕಂಥ ಸನ್ನಿವೇಶ ಬರ್ಬೋದು. ನರೇಂದ್ರ ಮೋದಿ ಅವರನ್ನು ಕಾಲೆಳ್ತಕ್ಕಂಥ ಸನ್ನಿವೇಶ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಸೊ ಅಲ್ಲಿ ಏನಾದರೂ ಒಂದು ಕನ್ನಿಂಗ್, ಕಪಟತನ ಇರ್ಬೋದು. ಯಾಕಂದ್ರೆ ಐದನೇ ಮನೆ ಸುಖದ ಮನೆ, ಐದನೇ ಮನೆ ಅಲ್ಲಿ ರಾಹು ಕೂತಿರ್ತಕ್ಕಂಥದ್ದು ಅದು ಪಂಚಮಾರಿಷ್ಟ ಆಗುತ್ತೆ. ರಾಹು ಕೂತಾಗ ಸ್ವಲ್ಪ ಕಪಟತನ, ಒಳಗಿಂದನೇನೋ ಒಂದು ಕಪಟತನ ನಡೆಯೋದು ಅಲ್ಲಿ ನಾವು ನೋಡ್ಬೋದು. ಅದೇ ರೀತಿ ನಾವು ನೋಡ್ತಾ ಬರ್ತಕ್ಕಂಥದ್ದು ಒಂಬತ್ತನೇ ಮನೆ, ಭಾಗ್ಯದ ಮನೆ. ಭಾಗ್ಯದ ಮನೆಯಲ್ಲಿ ಸ್ವಂತ ಮನೆಯಲ್ಲಿ ಇಲ್ಲಿ ಚಂದ್ರ ಕೂತಿರ್ತಕ್ಕಂಥದ್ದು. ಸ್ವಂತ ಮನೆಯಲ್ಲಿ ಚಂದ್ರ, ಚಂದ್ರ ಮನಸೋಜಾತಃ ಚಂದ್ರ ಕೂತಿರ್, ಇದು ಕೂಡ ತುಂಬಾನೇ ಶುಭ. ಒಂಬತ್ತನೇ ಅಧಿಪತಿ ಒಂಬತ್ತರಲ್ಲಿ ಇರುವುದು ದೈವ ಬಲ, ದೇವರ ಬಲ, ಜನಗಳ ಆಶೀರ್ವಾದ ಕೂಡ ಇದೆ ಅಂತ ನಾವು ಈ ಸಮಯದಲ್ಲಿ ಈ ಮುಹೂರ್ತ ಭಾಗದಲ್ಲಿ ನರೇಂದ್ರ ಮೋದಿ ಅವರ NDA ಸರ್ಕಾರಕ್ಕೆ ಇದೆ ಅಂತ ನಾವು ಈ ಮುಹೂರ್ತ ಭಾಗದಲ್ಲಿ ನೋಡ್ಬೋದು. ಅದೇ ರೀತಿ 10ನೇ ಅಧಿಪತಿ ಆಗಿರ್ತಕ್ಕಂಥದ್ದು ಸೂರ್ಯ. ಸೂರ್ಯ ಅಂದ್ರೆ ಏನು? ಗೌರ್ಮೆಂಟ್. ಸೂರ್ಯ 10ನೇ ಅಧಿಪತಿ ಇರ್ತಕ್ಕಂಥದ್ದು ಏಳನೇ ಮನೆ, ಅಂದ್ರೆ ಪಬ್ಲಿಕ್ಗೆ ತುಂಬಾ ಯೋಜನೆಗಳು ಬರ್ಬೋದು, ತುಂಬಾ ಯೋಜನೆಗಳು ಬರ್ಬೋದು. ಆದರೆ ಇಲ್ಲಿ ಇಲ್ಲಿ ಯೋಜನೆಗಳು ಬಂದಾಗ ಇದಕ್ಕೆ ಕೆಲವೊಂದು ವಿರೋಧಗಳು ಕೂಡ ಬರ್ಬೋದು. ಯಾಕಂದ್ರೆ ಸೂರ್ಯನ ಜೊತೆ ಬೇರೆ ಗ್ರಹಗಳು ಕೂಡ ಇರುವುದರಿಂದ, ಅಲ್ಲಿ ಶುಕ್ರ ಇರುವುದರಿಂದ, ಶುಕ್ರ ನಾವು ಹಣಕ್ಕೆ ಕಾರಕ ಅಂತ ಹೇಳ್ತೇವೆ. ಯಾಕೆ ಹಣಕ್ಕೆ, ಅಲ್ಲಿ ಹಣದ ಸಮಸ್ಯೆ ಇದೆ. ಕೆಲವೊಂದು ವಿಚಾರಗಳಲ್ಲಿ ಅಲ್ಲಿ ವಿರೋಧಗಳು ಕೂಡ ಬರ್ಬೋದು. ಇದು ಇಷ್ಟು ನಾವು ಕೂಡ ಅದೇ ರೀತಿ 11ನೇ ಶುಕ್ರ ಕೂತಿರೋದು ಕೂಡ ನಾನು ಹೇಳಿದೆ, ಅದು ಕೂಡ ತುಂಬಾನೇ ಒಳ್ಳೆಯದು. ಅದೇ ರೀತಿ ಈ ಪುನರ್ವಸು ನಕ್ಷತ್ರದಿಂದ, ಈ ಒಂದು ಪುನರ್ವಸು ನಕ್ಷತ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ತನ್ನೊಂದು ಪಟ್ಟಾಭಿಷೇಕವನ್ನು ಮಾಡ್ತಿರೋದ್ರಿಂದ ಪುನರ್ವಸು ನಕ್ಷತ್ರ ಅಧಿಪತಿ ಯಾರು? ಗುರು. ಪುನರ್ವಸು ನಕ್ಷತ್ರ ಅಧಿಪತಿ. ಆದ್ದರಿಂದ ಗುರುದಶೆ ಪ್ರಾರಂಭ. ಆದರೆ ಅಲ್ಲಿ ಗುರುದಶೆ ಇರ್ತಕ್ಕಂಥದ್ದು ಕೇವಲ 1 ವರ್ಷ 4 ತಿಂಗಳು ಮಾತ್ರ. ಅಂದರೆ ನಾಲ್ಕನೇ ಚರಣದಲ್ಲಿ, ನಾಲ್ಕನೇ ಪಾದದ ಪುನರ್ವಸು ನಾಲ್ಕನೇ ಪಾದದ ಚರಣ, ನಾಲ್ಕನೇ ಚರಣ ಆಗಿರುವುದರಿಂದ ಅಲ್ಲಿ ನಮಗೆ ಸಿಗ್ತಕ್ಕಂಥದ್ದು 2025 ಡಿಸೆಂಬರ್ ತನಕನೂ ಗುರುದಶೆ ಇರುತ್ತೆ. ಡಿಸೆಂಬರ್ ಆಲ್ಮೋಸ್ಟ್ ಗುರುದಶೆ ಡಿಸೆಂಬರ್ ತನಕ. ನಂತರದಲ್ಲಿ ಬರ್ತಕ್ಕಂಥದ್ದು ಶನಿ ದಶ. ಸೊ ಶನಿ ದಶದಲ್ಲಿ ನಾವು ನೋಡ್ಬೇಕು ಹೇಗಿರುತ್ತೆ ಆಡಳಿತ. ಶನಿ ದಶನೂ ಕೂಡ 2020 ಶನಿ ದಶನೂ ಕೂಡ ಇರುತ್ತೆ. ಶನಿ ದಶದಲ್ಲಿ ಕೂಡ ಆಡಳಿತ ಚೆನ್ನಾಗಿ ಇರುತ್ತೆ. ಆದ್ರೆ ಶನಿ ಕೂತಿರ್ತಕ್ಕಂಥ ನಕ್ಷತ್ರ ಮಾತ್ರ ಕುಜನ ನಕ್ಷತ್ರ, ಕುಜನ ನಕ್ಷತ್ರ. ಸೊ ಇಲ್ಲಿ ದಶಾ ಚೆನ್ನಾಗಿದೆ, ಭುಕ್ತಿ ಚೆನ್ನಾಗಿದೆ. ಅಂತರ್ಭುಕ್ತಿಯಲ್ಲಿ ಕುಜ ಬಂದಾಗ ಅಲ್ಲಿ ಸ್ವಲ್ಪ, ಕುಜ ಅಂದ್ರೆ ಘರ್ಷಣೆ, ಕುಜ ಅಂದ್ರೆ ಕಾಳು ಹೇಳ್ತಕ್ಕಂಥದ್ದು. ಅಲ್ಲಿ ಏನಾದರೂ ಸ್ವಲ್ಪ ಅಂದ್ರೆ 2024 ಒಂದು ಸೆಪ್ಟೆಂಬರಿಂದ ಜನವರಿ, 2025 ಜನವರಿ ಏನಾದರೂ ಒಂದು ಸ್ವಲ್ಪ ಕಿರಿಕಿರಿ ಆಗ್ಬೋದು ಆಡಳಿತದಲ್ಲಿ, ಸ್ವಲ್ಪ ಕಿರಿಕಿರಿ ಆದರೂ ಕೂಡ ಆಡಳಿತ ಮುಂದುವರಿತೆ. ಯಾಕಂದ್ರೆ ಇಲ್ಲಿ ದಶಾ ಸ್ಟ್ರಾಂಗ್ ಇದೆ. ಸೊ ಆದರೂ ಇಲ್ಲಿ 10ನೇ ಮನೆಯ ಅಧಿಪತಿ ಇಲ್ಲಿ ಸೂರ್ಯ, ಯಾರು ರಾಜ ಅಂತ ನಾವು ಹೇಳ್ತೇವೆ, ಪ್ರಧಾನಿ ಅಂತ ಹೇಳ್ತೇವೆ, 10ನೇ ಅಧಿಪತಿ 7ಕ್ಕೆ ಬಂದಿರೋದು. ಇಲ್ಲಿ ಒಂದು ವಿಚಾರವನ್ನು ನಾವು ಗಮನಿಸಬೇಕು. ಯಾಕಂದ್ರೆ ಅಲ್ಲಿ ಬಂದಾಗ ಅಲ್ಲಿ ಪೂರ್ಣ ಅವಧಿ, ಒಬ್ಬನನ್ನೇ ಪೂರ್ಣ ಅವಧಿ ಕೂರಕ್ಕೆ ಬಿಡುವುದಿಲ್ಲ. ಅಂದರೆ ಒಂದು 2 ವರ್ಷದಲ್ಲಿ ರಾಜ ಬದಲಾವಣೆ ಕೂಡ ಆಗ್ಬೋದು. ಇವತ್ತಿನ ಮುಹೂರ್ತ ಭಾಗದಲ್ಲಿ ನೋಡಿದಾಗ ಮತ್ತೆ ಅವರ ನರೇಂದ್ರ ಮೋದಿಯವರ ಜಾತಕವನ್ನು ನೋಡಬೇಕು. ಅದರಲ್ಲಿ ಬಲಾಬಲ ಹೇಗಿದೆ, ಅವರದ್ದು ಯೋಗ ಬಲ ಹೇಗಿದೆ, ಯೋಗ ಯೋಗ್ಯತೆಗಳು ಯಾವ ರೀತಿ ಇದೆ, ಯಾವ ರೀತಿ ವರ್ಕ್ ಮಾಡುತ್ತೆ ಅದನ್ನು ಕೂಡ ನೋಡುವ. ಆದರೆ ಇವತ್ತಿನ ಮುಹೂರ್ತ ಭಾಗ ನೋಡಿದಾಗ ನನಗೆ ಒಂದು ಅನಿಸಿಕೆ ಏನಂದರೆ, 1-1.5 ವರ್ಷ, 2 ವರ್ಷದ ನಂತರದಲ್ಲಿ ಪ್ರಧಾನಿಯವರನ್ನು ಬದಲಾವಣೆ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಕೂಡ ಬರ್ಬೋದು, ಕ್ರಿಯೇಟ್ ಆಗ್ಬೋದು. ಏನೇ ಇರಲಿ, ಆದರೂ ಪೂರ್ಣಾವಧಿ ಸರ್ಕಾರ, 5 ವರ್ಷದ ಪೂರ್ಣಾವಧಿ ಸರ್ಕಾರ ಈ ಮುಹೂರ್ತದಲ್ಲಿ ಸಿಕ್ಕೇ ಸಿಗುತ್ತೆ ಜನರಿಗೆ. ಏನೇ ಆಗಲಿ, ಆಡಳಿತ ಎಲ್ಲ ಜನರಿಗೂ ಸಮಾನವಾದ ಒಂದು ಆಡಳಿತ ಸಿಗಲಿ. ನರೇಂದ್ರ ಮೋದಿಯವರು ಉತ್ತಮವಾಗಿ ಆಡಳಿತ ಮಾಡಲಿ, ಮಾಡಿದ್ದಾರೆ, ಹಿಂದೆ ಮಾಡಿದ್ದಾರೆ, ಮುಂದೆ ಮಾಡಲಿ ಅಂತಕ್ಕಂಥ ಒಂದು ಆಶಯವನ್ನು ನೀಡ್ತಾ ಇವತ್ತಿನ ವಿಡಿಯೋಗೆ ಪೂರ್ಣ ವಿರಾಮವನ್ನು ಕೊಡ್ತೇನೆ. ಎಲ್ರಿಗೂ ನಮಸ್ಕಾರ.